Arihanta Charitable Foundation Raybag taluk Jinavani Mahila Mandala Raybag taluk ಇದರ ಆಶ್ರಯದಲ್ಲಿ ರಾಯಬಾಗ ತಾಲೂಕು 11ನೇ ವರ್ಷದ ಜೈನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾವೇಶ ಶ್ರೀ ಲಕ್ಷ್ಮೀ ಸೇನಾ ಶಿಕ್ಷಣ ಸಂಸ್ಥೆಯ ಶ್ರೀ ಮಹಾವೀರ ಸಮುದಾಯ ಭವನದಲ್ಲಿ ಪಾವನ ಸಾನ್ನಿಧ್ಯ ಪರಮಪೂಜ್ಯ ಸ್ವಸ್ತಿ ಶ್ರೀ ಲಕ್ಷ್ಮೀ ಕಟ್ಟಾರಕ ಭಟ್ಟಾಚಾರ್ಯ ಅವರ ಮಹಾಸ್ವಾಮೀಜಿ ಕೊಲ್ಲಾಪುರ ಇವರ ಪಾವನ ಸಾನ್ನಿಧ್ಯದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಿತು.
ಸಮಯದಿ ಗಂಟೆಯು ಮೊಳಗಿದೆ ನಾದದ ಗುಂಗಲಿ, ಹರನನು ಅರಸುತ್ತ ಹರಿಯನು ಸ್ಮರಿಸು.
ಈ ಸಂದರ್ಭದಲ್ಲಿ ಈ ದಿವ್ಯ ವೇದಿಕೆಯನ್ನು ಹಂಚಿಕೊಂಡಿರುವ ಮುಖ್ಯ ಅತಿಥಿಗಳಾದ ಶೀತಲ್ ಧರೆಪ್ಪ ಅಸ್ಕಿ ಅವರು ಮಾತನಾಡಿ, ಈ ಸಮಾರಂಭದ ಕೇಂದ್ರ ಬಿಂದು ಆಗಿರುವ ವಿದ್ಯಾರ್ಥಿಗಳು ಹಾಗೂ ಪಾಲಕರು ದೇಶವನ್ನ ಕಟ್ಟುವುದಲ್ಲ, ದೇಶವನ್ನ ಬೆಳೆಸುವುದು ಹಾಗೂ ವಿದ್ಯಾರ್ಥಿಗಳ ಭವಿಷ್ಯದ ಜೀವನ ರೂಪಿಸುವಲ್ಲಿ ಪಾಲಕರ ಪಾತ್ರ ಬಹಳಷ್ಟು ಮಹತ್ವಪೂರ್ಣವಾಗಿದೆ. ಜಗತ್ತನ್ನೇ ಬೆಳಗಿಸಿದ ಥಾಮಸ್ ಆಲ್ವಾ ಎಡಿಸನ್ ಅವರ ತಾಯಿಯಂತೆ ನೀವು ತಮ್ಮ ಮಕ್ಕಳನ್ನ ದೇಶವನ್ನ ಬೆಳೆಸುವಂತೆ ರೂಪಿಸಿ ಎಂದರು.
ನಾವು 2 ತಿಂಗಳ ಹಿಂದೆ ನಮ್ಮ ಸಂಸ್ಥೆ ವತಿಯಿಂದ ಲಕ್ಷ ವೃಕ್ಷೋತ್ಸವ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ವಿ. 1 ಲಕ್ಷ ವೃಕ್ಷಗಳನ್ನ ನೆಡಬೇಕು ಅನ್ನೋ ಒಂದು ಯೋಜನೆ ಆರಂಭ ಮಾಡಿ ಇವತ್ತಿಗೆ 1,000 ವೃಕ್ಷಗಳನ್ನ ನೆಟ್ಟು ಈ ಸಮಾಜನ ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಯೋಜನೆ ಆರಂಭ ಮಾಡಿದ್ವಿ. ಆ ಯೋಜನೆಯ ನಂತರದಲ್ಲಿ ಈ ಅರಿಹಂತ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ DC Sadalgi ಅವರು ನನಗೆ ಈ ಕಾರ್ಯಕ್ರಮದಲ್ಲಿ ಮಾತಾಡಲೇಬೇಕು ಅಂತ ಹೇಳಿದರು. ಅವರು ಹೇಳಿದ ಕಾರಣಕ್ಕಾಗಿ ನಾನು ಈ ಕಾರ್ಯಕ್ರಮಕ್ಕೆ ಬರಲೇಬೇಕಾಯಿತು. ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅವರನ್ನು ಕೇಳಿದಾಗ ಅವರು ಹೇಳಿದ್ದು, ಮಕ್ಕಳ ಬೆಳವಣಿಗೆಯಲ್ಲಿ ಪಾಲಕರ ಪಾತ್ರ ಏನು ಅಂತ. ಮಕ್ಕಳ ಬೆಳವಣಿಗೆಯಲ್ಲಿ ಪಾಲಕರ ಪಾತ್ರ ಏನು, ಆ ವಿಷಯದ ಬಗ್ಗೆ ಮಾತನಾಡಿ ಅಂತ ಹೇಳಿದರು. ಇಲ್ಲಿವರೆಗೂ ಈ ವೇದಿಕೆಗೆ ಬರುವವರೆಗೂ ನಾನು ಮಕ್ಕಳ ಅಭಿವೃದ್ಧಿಯಲ್ಲಿ ಪಾಲಕರ ಪಾತ್ರ ವಿಷಯದ ಬಗ್ಗೆನೇ ಮಾತಾಡಬೇಕು ಅಂತ ಅನ್ಕೊಂಡು ಬಂದಿದ್ದೆ. ಆದರೆ ಸ್ವಲ್ಪ ಇಲ್ಲಿ ಬಂದ ಮೇಲೆ ವಿಷಯವನ್ನ ಬದಲಾಯಿಸಿದೆ. ದೇಶವನ್ನ ಬೆಳಗುವಲ್ಲಿ ಪಾಲಕರ ಪಾತ್ರ ಏನು ಅಂತ. ದೇಶವನ್ನ ಬೆಳಗುವಲ್ಲಿ ಪಾಲಕರ ಪಾತ್ರ ಏನು? ಇಷ್ಟು ಜನ ಪಾಲಕರು ಕೂತಿದ್ದೀರಿ, ನಿಮ್ಮೆಲ್ಲರ ಪಾತ್ರ ಏನು ಈ ದೇಶವನ್ನ ಬೆಳೆಸುವಲ್ಲಿ? ನಾವು ಒಂದು ವಿಷಯವನ್ನ ತಪ್ಪಾಗಿ ಮಾತಾಡ್ಬಿಡ್ತೇವೆ, ಭಾರತವನ್ನ ಕಟ್ಟುವಲ್ಲಿ ಅಂತ.
ಅದೇ ರೀತಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಸಂಜೀವ್ ಹುಲ್ಲೊಳ್ಳಿ ಅವರು ಮಾತನಾಡಿ, ಈ ಸಮಾರಂಭದ ಕೇಂದ್ರ ಬಿಂದು ಆಗಿರುವ ವಿದ್ಯಾರ್ಥಿಗಳು ಹಾಗೂ ಪಾಲಕರನ್ನ ಉದ್ದೇಶಿಸಿ ಮಕ್ಕಳ ಸಾಮರ್ಥ್ಯಕ್ಕನುಗುಣವಾಗಿ ಹಾಗೂ ಮಕ್ಕಳ ಅಭಿರುಚಿ, ಆಸಕ್ತಿ, ಹವ್ಯಾಸಗಳನ್ನ ಪಾಲಕರಾದ ನಾವು ಮೊದಲು ಮನಗಂಡು ಕಲೆಗಳಿಗೆ ತಕ್ಕಂತೆ ಶಿಕ್ಷಣವನ್ನ ನೀಡಿದ್ದೇ ಆದರೆ ಮಕ್ಕಳು ತಮ್ಮ ಮುಂದಿನ ಭಾವಿ ಭವಿಷ್ಯದ ಜೀವನಕ್ಕೆ ಸಮರ್ಥರನ್ನಾಗಿ ಮಾಡುವುದು ಪಾಲಕರ ಧ್ಯೇಯವಾಗಿದೆ. ಪಾಲಕರು ಮಕ್ಕಳ ಕಡೆಗೆ ಗಮನ ಕೊಡದೆ ಹೋದರೆ ಮಕ್ಕಳು ಗುರಿ ತಲುಪುವಲ್ಲಿ ಅಸಮರ್ಥರಾಗಿರುತ್ತಾರೆ. ಮಕ್ಕಳ ಅಭಿರುಚಿಗೆ ತಕ್ಕಂತೆ ಶಿಕ್ಷಣ ನೀಡಿ ಎಂದರು.
ನೋಡ್ತೀರಿ, ಮಗು ಬೇಕು, ನಿಮ್ಮ ವಂಶವನ್ನು ನಡಿಬೇಕು ಅಂತ ನೋಡ್ತಿರ್ತೀರಿ. ನಮ್ಮ ವಂಶ, ನಮ್ಮ ಜಾತಿ, ನಮ್ಮ ಧರ್ಮ ನಡಿಬೇಕಂದ್ರೆ ನಾವು ಏನು ಮಾಡ್ತೀವಿ, ನಮಗೊಂದು ಮಗು ಬೇಕು, ಅವನು ನಮ್ಮ ಮನೆ ಎಲ್ಲ ಏನು ಪರಂಪರಾ ಇದೆ, ವಂಶ ಇದೆ, ಮುಂದೆ ತಗೊಂಡು ಹೋಗ್ತಾನಂತ ಹೇಳ್ತಾರೆ. ಅದೇ ಪ್ರಕಾರ ಒಂದು ದೇಶ ಮುಂದೆ ತಗೊಂಡು ಹೋಗ್ಬೇಕಂದ್ರೆ ಆ ದೇಶದಲ್ಲಿ ಇರುವಂಥ ಎಲ್ಲ ಸಮಾಜ ಕೂಡ ನೋಡಬೇಕಾಗುತ್ತೆ. ಯಾವ ಥರ ಆ ಸಮಾಜ ಮುಂದೆ ಹೋಗುತ್ತೆ, ಅದೇ ಪ್ರಕಾರ ಆ ದೇಶದ ಪ್ರಗತಿ ಕೂಡ ಆಗುತ್ತೆ. ಸಮಾಜನೇ ದೇಶಕ್ಕೆ ಮುಖ್ಯವಾದಂಥ ಏನಿದೆ ಮುಂದೆ ತಗೊಂಡು ಹೋಗೋಕೆ ಕಾರಣ ಆಗುತ್ತೆ. ಅದೇ ಭವಿಷ್ಯ. ಆ ಭವಿಷ್ಯನೇ ನಾವು ಚೆನ್ನಾಗಿ ರೀತಿಯಿಂದ ಸಂರಕ್ಷಣೆಯನ್ನು ಮಾಡಿಲ್ಲ ಅಂದರೆ ನಮ್ಮ ದೇಶ ಕೂಡ ಹಾಳಾಗ್ತೈತಿ, ನಮ್ಮ ಮನೆ ಕೂಡ ಹಾಳಾಗ್ತೈತಿ, ನಮ್ಮ ವಂಶ ಕೂಡ ಹಾಳಾಗಿ ಹೋಗುತ್ತೆ. ಅದಕ್ಕೆ ಏನು ಹೇಳಿದಾರೆ ಅಂದರೆ, ಒಂದು ನಮ್ಮ ಗುರುಗಳು ಏನು ಹೇಳ್ತಿದ್ರು ಅಂದರೆ, ನಮ್ಮ ಜೈನ ಶಾಸ್ತ್ರದಲ್ಲಿ ದಾನದ ಬಹಳ ಮಹತ್ವವನ್ನು ಹೇಳಿದ್ದಾರೆ.
ಸಮಾರಂಭದ ಪಾವನ ಸಾನ್ನಿಧ್ಯ ವಹಿಸಿದ್ದ ಪರಮಪೂಜ್ಯ ಸ್ವಸ್ತಿ ಶ್ರೀ ಲಕ್ಷ್ಮೀ ಸೇನಾ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಯವರು ಈ ಸಮಾರಂಭದಲ್ಲಿ ಪಾಲಕರನ್ನ ಉದ್ದೇಶಿಸಿ ಮಾತನಾಡಿ, ಶಿಕ್ಷಣವು ನಾವು ಏನಾಗ ಬಯಸಿದ್ದೇವೆಯೋ ಅಂತೆಯೇ ಮಾಡುತ್ತದೆ. ಅದಕ್ಕೆ ಶಿಕ್ಷಣ ನೀಡಿ ಹಾಗೂ ಮಹಾಭಾರತದಲ್ಲಿ ನಡೆದ 18 ದಿನಗಳ ಕಾಲ ಯುದ್ಧದ ಪ್ರಸಂಗವನ್ನ ಬಣ್ಣಿಸಿ, ಗಾಂಧಾರಿಯಂತೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ಳಬೇಡಿ, ಮಕ್ಕಳು ತಪ್ಪನ್ನ ಮಾಡಿದಾಗ ಅವರನ್ನ ನೋಡಿ ತಿದ್ದಿ ಅವರಿಗೆ ಒಳ್ಳೆಯ ಜ್ಞಾನ ಸಂಸ್ಕಾರ ನೀಡಿ ಎಂದು ಆಶೀರ್ವಚನ ನೀಡಿದರು. news ರಾಯಭಾಗ. ಈ ಸಮಾರಂಭದಲ್ಲಿ ಈರಗೌಡ ಪಾಟೀಲ್, ಡಿಎಂ ಶೆಟ್ಟಿ, ಅಣ್ಣಾ ಸಾಹೇಬ್ ಕೂಗೆ, ಲಲಿತಾ ಕೂಗೆ, ವಿನೋದ್ ದೊಡ್ಡನ್ನವರ್, ಮಹಾವೀರ ನೀಲಜಗಿ ಸೇರಿದಂತೆ ವಿದ್ಯಾರ್ಥಿಗಳು, ಪಾಲಕರು ಈ ದಿವ್ಯ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.